ಅವನು ಬೀರ್ ಕುಡಿತಾ ಇದ್ದ, ಬಾರಲ್ಲೇ ಬೀರ್ ಕುಡಿತಾ ಇದ್ದ ಅವನು. ಈ ಆಶ್ರಮ ಕಟ್ಬೇಕು ಅಂತ ಫೌಂಡೇಶನ್ ಹೊಡೆದ್ಬಿಟ್ಟ. ಪವಾಡ ಪುರುಷ ಅಂತಾರೆ, ಏನು ಪವಾಡ ಇಲ್ಲ, ಬರೀ ಮೋಸ.
ಹ್ಮ್.
ಹೆಂಡ್ತಿ ಇನ್ನ ಫ್ರಾಡು, ಅವನ ಮಗ ಇನ್ನ ದೊಡ್ಡ ಫ್ರಾಡ್. ಫಸ್ಟ್ ಒಂದು ಇಪ್ಪತ್ತೈದು ವರ್ಷಗಳ ಹಿಂದೆ ನೀವು ಆನಂದ್ ಗುರೂಜಿ ವಿಚಾರವಾಗಿ ಕೆಲವು ಮ್ಯಾಟ್ರ್ ಬೇಕಾದ್ರೆ ಹೇಳ್ತೀನಿ ಅಂದೆ.
ಹ್ಞೂ ಸರ್. ಏ ಸರ್, ಖಂಡಿತ ಹೇಳಿ ಸರ್.
ಸರ್ ಏನಂದ್ರೆ,
thank ಹಾಂ.
ಒಂದು ಪೆಟ್ಟಿಗೆ ಎತ್ಕೊಂಡು ನಮ್ಮೂರಿಗೆ ಫಸ್ಟ್ ಬಂದಿದ್ದ ಅವನು.
ಹಾಂ.
ಮನೆ ರೋಡಲ್ಲಿದ್ದೆ.
ಹಾಂ ಸರ್.
ಮದುವೆ ಆಗಿತ್ತು, ಅವ್ನು ಬಂದಾಗ್ಲೇನೆ ಮದುವೆ ಆಗಿತ್ತು, ಒಂದು ಮಗು ಆಗಿತ್ತು.
ಹ್ಞೂ. ಹ್ಞೂ ಸರ್.
ಬಂದು ಇಲ್ಲಿ ಸುಮ್ಮನೆ ಈ ನಾವು ಈ ಗಣೇಶನ ಕುಂಡ್ರಿಸೋದು ಅದು ಇದು ಫಂಕ್ಷನ್ಗಳು ಮಾಡುವಾಗ ಬಂದು ಮಂಗಳಾರತಿ ಮಾಡ್ತಾ ಇದ್ದ.
ಹ್ಞೂ ಸರ್.
ಚಿಲ್ಲರೆ ಕಾಸು ಚಿಲ್ಲರೆ ಕಾಸು ಯಾರು ಹತ್ತು ರೂಪಾಯಿ ಹಾಕ್ತಾರೋ ಅವ್ರಿಗೆ ಕಾಲ್ಗೆ ಬಿದ್ದುಬಿಡ್ತಾ ಇದ್ದ ಇವನೇನೆ.
ಹಾಂ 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 ಹಾಂ.
ಆ ಥರ ನಡ್ಕೊಂಬಂದು ಇನ್ನೂರು ರೂಪಾಯಿ ಬಾಡಿಗೆ ಮನೆಯಲ್ಲಿ ಇಲ್ಲಿ ಸೇರ್ಕೊಂಡ ಗೊಟ್ಕೇರಿನಲ್ಲಿ.
ಹ್ಞೂ.
ಕೇವಲ ಇನ್ನೂರು ರೂಪಾಯಿ ಬಾಡಿಗೆ. ಅವನ ಬಾಡಿಗೆ ಒಂದು ಸುಮಾರು ವರ್ಷಗಳ ಕಾಲ ಬರೀ ಚಿಲ್ಲರೆ ಕಾಸೆ ಕೊಡ್ತಾ ಇದ್ದು, ಒಂದು ರೂಪಾಯಿ ಐವತ್ತು ಪೈಸಾ ಈ ಥರ ಚಿಲ್ಲರೆ ಕಾಸೆ ಬಾಡಿಗೆ ಕೊಟ್ಕೊಂಡಿದ್ದು.
ಹಾಂ. ಹಾಂ.
ಏನೋ ಮಾಡಿ ಆ ಮನೆನೇ ಬಾಡಿಗೆ ಇದ್ದ ಮನೆನೇ ಖರೀದಿ ಮಾಡ್ಕೊಂಬಿಟ್ಟ. ಏನೋ ಹೇಳ್ಬಿಟ್ಟ ಅವ್ರ ಮನೆಯವ್ರಿಗೆ ಮೋಸ ಮಾಡಿ
ಹೋ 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 ಹಾಂ.
ಮಾಡ್ಕೊಂಬಿಟ್ಟು ಆಮೇಲೆ ಇವನು ಹೋಗ್ಬಿಟ್ಟು ಇಲ್ಲಿ ಈ ಆಶ್ರಮ ಕಟ್ಬೇಕು ಅಂತ ಫೌಂಡೇಶನ್ ಹೊಡೆದ್ಬಿಟ್ಟ.
ಹಾಂ.
ಅದ ನಾನು ಇವಾಗ ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದೆ ನಾನು.
Okay okay.
ಆ ಹೋಗ್ಬಿಟ್ಟು ಯಾಕೆ ಯಾಕ್ರಿ ಹಿಂಗೆ ಮಾಡ್ತಾ ಇದ್ದೀರಾ, ಇದರ ಇಲ್ಲ ಒಂದು ಆಶ್ರಮ ಯಾರನ್ನು ಕೇಳ್ದಿರ ಮಾಡಿದಿರ, ಏಕಾಏಕಿ ಈ ಥರ ಮಾಡೋದು ತಪ್ಪು ಅಂತೇಳಿ ನಾವು ಬೈದಿದ್ದಕ್ಕೆ ಹೋಗ್ಬಿಟ್ಟ.
ಹಾಂ ಹಾಂ ಸರ್.
ಬೈದ್ಮೇಲೆ ಒಳ್ಳೆ ಹೋಗ್ಬಿಟ್ಟ. ಹೋಗ್ಬಿಟ್ಟು ಇನ್ನೂ ಒಂದು ಸ್ವಲ್ಪ ದಿವಸ ಊರಲ್ಲಿ ಕೆಲವ್ರಿಗೆಲ್ಲ ಹೇಳ್ದ ಈ ಥರ ಮಾಡ್ತಾವ್ರೆ ಹಂಗೆ ಹಿಂಗೆ ಅಂತೇಳಿ.
ಹ್ಞೂ.
ನೀನು ಹೇಳ್ದಿರ ಮಾಡಿ ಗ್ರಾಮ ಪಂಚಾಯತಿ ಹಿಂಗೆ ತಿಳಿಸ್ದಿರ ಈ ಥರ ಮಾಡೋದು, ಆ ಗ್ರಾಮ ಪಂಚಾಯತಿ ಇತ್ತು ಅವಾಗ, ಮಾ ಈ ಥರ ಮಾಡೋದು ತಪ್ಪು ಅಂತೇಳಿ ಅವರು ಅಂದರು.
ಹ್ಞೂ. ಹ್ಞೂ.
ಒಂದು ಸ್ವಲ್ಪ ದಿವಸ ಇಟ್ಕೊಂಡು ಬನೆಘಟ್ಟದ ಕಡೆ ಹೋಗ್ಬಿಟ್ಟ.
ಹ್ಞೂ.
ಇಲ್ಲಿ ಬಸವನಪುರದ ಗೇಟಲ್ಲಿ ಒಂದು ಶರವಾತ್ ದೇವಸ್ಥಾನ ಪೂಜಾರ ಆಗಿದ್ದ, ಅಲ್ಲಿ ಗೋಲ್ಮಾಲ್ ಮಾಡ್ಬಿಟ್ಟ.
ಹ್ಞೂ.
ಏನೇನೋ ಮಾಡ್ಬಿಟ್ಟು ಜನಗಳು ಮೋಸ ಮಾಡಿ <coughs> ಬನ್ನೇರುಘಟ್ಟ ಹೋಗಿ ನ್ಯಾಷನಲ್ ಪಾರ್ಕ್ ಇದೆಯಲ್ಲ ಸರ್, ನ್ಯಾಷನಲ್ ಪಾರ್ಕಲ್ಲಿ ಒಂದು ಚಿಕ್ಕ ದೇವಸ್ಥಾನದಲ್ಲಿ ಕಾಂಪೌಂಡ್ ಪಕ್ಕ ಒಂದು ಚಿಕ್ಕ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡಿದ್ದ.
ಹ್ಞೂ. ಹ್ಞೂ. ಹ್ಞೂ.
ಆಮೇಲೆ ಏನೇನೋ ಇದು ಮಾಡಿ ಕಿತಾಪತಿಗಳು ಮಾಡಿ ಅಲ್ಲಿನೂ ಇದು ಮಾಡ್ಕೊಂಡು ಆಮೇಲೆ ಬನಶಂಕರಿಗೆ ಬಂದಿದ್ದತ್ತ.
ಓ ಓಕೆ ಓಕೆ.
ಆಮೇಲೆ ಅಲ್ಲಿಂದ ಬನಶಂಕರಿ ಶಿಫ್ಟ್ ಆಗಿದ್ದು.
ಹಾಂ.
ಈ ತರ ಮಾಡ್ಕೊಂಡು ಕೆಲವ್ರನ್ನ ಶಿಷ್ಯರನ್ನೆಲ್ಲ ಇಟ್ಕೊಂಡು ಪವಾಡ ಅದು ಇದು ಅಂತ ಹೇಳ್ಕೊಂಡು ಪಬ್ಲಿಕ್ ಅದನ್ನ ಇದು ಮಾಡಿ ಹಾಗೆ
ಹಾಂ. ಏನಾದರೂ ಪವಾಡ ಮಾಡಿದ್ದೀರಾ ಸರ್?
ಏನು ಮಾಡಿಲ್ಲ.
ಹಾಂ.
ಆಮೇಲೆ ಅವನು ಬೀರ್ ಕುಡಿತಾ ಇದ್ದ, ಬಾರಲ್ಲೇ ಬೀರ್ ಕುಡಿತಾ ಇದ್ದ ಅವನು.
ಹಾಂ. ಹಬ್ಬ ಹಾಂ.
ನಾನ್ ವೆಜ್ ತಿಂತಾರಲ್ಲ, ಬೀರ್ ಕುಡಿತಾ ಇದ್ದ.
ಹಾಂ.
ಸ್ಪಾಟಲ್ಲಿ ಅವನ ಶಿಷ್ಯ ಒಬ್ನಿದ್ದ, ಅವನ ಶಿಷ್ಯನ ಅವನು ಬೀರ್ ಕುಡಿಯುವಾಗ ಪಬ್ಲಿಕ್ ಅಲ್ಲಿ ಇಟ್ಕೊಂಡ್ಬಿಟ್ಟಿದ್ವಿ ಎಲ್ರನ್ನು.
ಹಾಂ. ಹಾಂ.
ಹಾ, ಅಂದ್ರ ಪಕ್ಕ ಸುಬ್ಬು ಸುಬ್ಬರಾವ್ ಅಂತೇಳಿ ಒಬ್ಬ ಹುಡುಗ ಇದ್ದ, ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದಾನೆ ಇವಾಗ ಹುಡುಗ.
ಹಾಂ. ಹಾಂ.
ಬೀರ್ ಕುಡಿತಾ ಇದ್ರು ಇಬ್ರು.
ಓಹೋ.
ಸ್ಪಾಟ್ ಅಲ್ಲಿ ಹೋಗಿ ಏನೇ ಪೂಜೆ ಮಾಡ್ತೀಯ ಬೀರ್ ಕುಡಿತೀಯ ಅಂತ ತಿಳ್ಕೊಂಡ್ ಹಿಡ್ಕೊಂಡ್ಬಿಟ್ಟಿದ್ವಿ.
ಹಾಂ. ಹಾಂ.
ಹಂಗೆಲ್ಲ ಆಯ್ತು ಸರ್.
ಹಾಂ.
ಅಂತ ಮನುಷ್ಯ ಅವನು ಸರ್, ಕತ್ಫಾಡ ಅವನು.
ಹಾಂ.
ಹೆಣ್ಮಕ್ಳು ನೋಡೋ ರೀತಿನೇ ಬೇರೆ ಅವನು.
Okay okay.
ಅದೇ ವಿಷಯ ತಿಳ್ಸೋಣ ನಾವು ನಿಮ್ಮ ವಿಡಿಯೋ.
ಮತ್ತೆ ಅದ್ಯಾವ್ದೋ ಒಂದು ಅತ್ಯಾಚಾರ ಕೇಸಲ್ಲಿ ತಗ್ಲಾಕೊಂಡಿದ್ರ, ಅದ್ ಹೆಂಗೆ ಸರ್?
ಹಾ ಹಾ ಅದು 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 ನಮ್ಮೂರಲ್ಲ, ಬೇರೆ ಎಲ್ಲೋ ವಿಡಿಯೋ ಮಾಡ್ಕ ಆಕೆ ಹತ್ರ ಕೆಲಸ ಮಾಡ್ಬೇಕಾಗಿರೋ ಹುಡುಗಿನ ಹುಡುಗಿನೇ ಆ ಥರ ಮಾಡಿ ಆ ಹುಡುಗಿ ವಿಡಿಯೋ ಮಾಡಿ ಅದನ್ನೇನೋ ದುಡ್ಡು ಕಾಸು ಕೊಟ್ಟು ಮುಚ್ಚಾಕ್ಬಿಟ್ರು ಅಂತ ಹೇಳಿದ್ರು.
ಹಾ. ಹ್ಮ್ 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 ಮತ್ತೆ ಈಗೆಲ್ಲ ಆನೆ ಮೇಲೆ ಕುದುರೆ ಮೇಲೆ ಓಡಾಡ್ಕೊಂಡು ಆ ದೊಡ್ಡ ದೊಡ್ಡ ಆಶ್ರಮ ಕಟ್ಕೊಂಡು.
ಹ್ಞೂ ಹಾ ಆನೆ ಮೇಲೆ ಆನೆ ಮೇಲೆ ಆನೆ ಮೇಲೆ ಆನೆ ಮೇಲೆ ಬರ್ತಾನೆ.
ಹಾ.
ಆ ಆನೆ ಮೇಲೆ ಬಂದ್ಮೇಲೆ ಅವ್ನು ಕರೆದ್ರೆ ಯಾವ್ದಾನ ಫಂಕ್ಷನ್ ಪೂಜೆಗೆ ಎರಡು ಲಕ್ಷ ಕೊಡ್ಬೇಕು.
ಹ್ಮ್ ಹ್ಮ್
ಏನು ಪವಾಡ ಇಲ್ಲ, ಬರೀ ಮೋಸ. ಅವರು ಹೆಂಡ್ತಿ ಇನ್ನ ಫ್ರಾಡು, ಅವನ ಮಗ ಇನ್ನ ದೊಡ್ಡ ಫ್ರಾಡ್, ತುಂಬಾ ಫ್ರಾಡ್.
ಹಾ ಹಾ ಹಾ.
ಅದನ್ನೆಲ್ಲ ಪಬ್ಲಿಕ್ ಮಾಡಿ. ಬಟ್ ದುಡ್ಡು ಕಾಸು
ನಿಮ್ಮೂರಲ್ಲಿ ನಿಮ್ಮೂರಲ್ಲಿ ಯಾರಿಗಾದ್ರೂ ಮೋಸ ಮಾಡಿದ್ದು ಅಥವಾ ಗೌರ್ಮೆಂಟ್ ಲ್ಯಾಂಡ್ ಹೊಡೆದಿದ್ದು ಏನಾದ್ರೂ ಇದೆಯಾ ಸರ್?
ಇಲ್ಲ, ಇಲ್ಲೇ ಗೌರ್ಮೆಂಟ್ ಲ್ಯಾಂಡ್ ಹಾಕೊಂಡಾಗ ನಾವೇ ಓಡಿಸ್ಬಿಟ್ಟಿದ್ದು.
ಓ, ಅಲ್ಲಿಂದ?
ಏ ಒಂದ್ ನಾನೇ ಓಡಿಸಿದ್ದು ಅವನ್ನ, ನಾನೇ ಓಡಿಸಿದ್ದು.
ಹಾ.
ಬೇಕಾದ್ರೆ ಕೇಳಿ.
ಹ್ಮ್.
ಇಲ್ಲಿ ಬಾಡಿಗೆ ಮನೆಗಿಂತ ಅದೇ ಮನೆ ಖರೀದಿ ಮಾಡ್ಕೊಂಡು ಇವಾಗ ಐತೆ, ಸೆಲ್ಗಿಟ್ಟಿದ್ದಾನೆ. ಇಲ್ಲಿ ಎರಡು ಮನೆ ಐತೆ ಒಂದು, ಸೆಲ್ಗಿಟ್ಟಿದ್ದಾನೆ.
ಈಗ್ಲೂನು ಸರ್?
ಈಗಲೂ ಸೆಲ್ಗಿಟ್ಟಿದ್ದಾನೆ. ನೂರು ಕೋಟಿ ಮೇಲೆ ಅವನೇ ಅಷ್ಟು ದುಡ್ಡು ಮಾಡ್ಬಿಟ್ಟ.
ಓಕೆ ಓಕೆ ಓಕೆ. ದೇವ್ರ ಹೆಸರು ಇಟ್ಕೊಂಡು ಪ್ರಾಡಕ್ಟ್ ಸೇಲ್ ಮಾಡ್ತಾ ಇದ್ದಾರೆ ಸರ್?
ಹಾ, ನೂರು ಕೋಟಿ ನೂರು ಕೋಟಿ ಮಾಡಿದ್ದಾನೆ ಮಾಡಿದ್ದಾನೆ.
ಹಾ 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 ಹಾ.
ತುಂಬಾ ಫ್ರಾಡ್ ಅವನು, ಅವನು ನಿಜವಾಗ್ಲೂ ಫ್ರಾಡ್.
ಹಾ. ಹೌದಾ ಸರ್? ಮತ್ತೆ ನಾನು
ಬೇಕಾದ್ರೆ ಪ್ರೂಫ್ ನೂರಾರು ಜನ ಹೇಳ್ತಾರೆ.
ಓಕೆ ಓಕೆ ಸರ್, ನಿಮ್ಮ ಊರಿಗೆ ಬಂದ್ರೆ ಮಾಹಿತಿ ಸಿಗುತ್ತಲ್ಲ ಸರ್?
ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ.